ನಮಸ್ತೆ ಎಲ್ಲರಿಗೂ. ನಾಳೆ ಏನು ತಿಂಡಿ ಮಾಡೋದು ಅನ್ನೋ ಯೋಚನೆಯಲ್ಲಿದ್ದೀರಾ? ಖಂಡಿತ ಯೋಚನೆ ಮಾಡಿ. ಸಿಂಪಲ್ ಆಗಿರುವಂಥ ಒಂದು ಪರಾಟ ರೆಸಿಪಿ ಹೇಳ್ತಾ ಇದ್ದೇನೆ. ಇದಕ್ಕೆ ಆಲೂಗಡ್ಡೆ ಬೇಡ ಅಥವಾ ಯಾವುದೇ ವೆಜಿಟೇಬಲ್ ಏನು ಬೇಡ, ಖಾಲಿ ಗೋಧಿ ಹಿಟ್ಟು ಮತ್ತು ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸ್ ಆಗಿದ್ದನ್ನು ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ಇದು ಬೆಳಿಗ್ಗೆ ತಿಂಡಿಗೆ ಬೆಸ್ಟ್ ಅಂತ ಹೇಳ್ತೇನೆ ನಾನು. ನೋಡಿ, ಇಲ್ಲಿ ನಾನು ಗೋಧಿ ಹಿಟ್ಟು ತೊಗೊಳ್ತಾ ಇದ್ದೇನೆ, ಎರಡೂವರೆ ಕಪ್ಪಿನಷ್ಟು ಗೋಧಿ ಹಿಟ್ಟು. ಆಮೇಲೆ ಇದಕ್ಕೆ ಓಮದ ಕಾಳು ಹಾಕಿದ್ದೇನೆ ಸ್ವಲ್ಪ, ಆಮೇಲೆ ಕಸೂರಿ ಮೇಥಿ ಸ್ವಲ್ಪ ಹಾಕಿದ್ದೇನೆ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಂತೇಳಿದ್ರೆ ಸ್ಕಿಪ್ ಮಾಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಮೂರನ್ನು ಹಾಕಿ ಸರಿಯಾಗಿ ಹಿಟ್ಟಿನ ಜೊತೆಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಫಟಾಫಟ್ ಅಂತೇಳಿ ಮಾಡ್ಕೊಳ್ಬೋದು. ಬೆಳಿಗ್ಗೆ ಅದೇ ಒಮ್ಮೊಮ್ಮೆ ಟೆನ್ಷನ್ ಆಗ್ತದೆ, ಎಂತ ಮಾಡೋದಪ್ಪ ಅಂತ ಹೇಳುವಾಗ. ಇದಕ್ಕೆ ಮೇನ್ ಅಂತ ಹೇಳಿದರೆ ಹಾಲು ಬೇಕಿದಕ್ಕೆ. ಸ್ವಲ್ಪ ಬೆಚ್ಚಿರೋ ಹಾಲನ್ನು ಹಾಕಿ ಕಲಿಸ್ಕೊಳ್ಬೇಕು. ಹಿಟ್ಟು ನೀರು ಹಾಕಬಾರ್ದು, ಪೂರ್ತಿ ಹಾಲಲ್ಲಿ ಕಲಿಸ್ಕೊಳ್ಬೇಕು. ಜಾಸ್ತಿ ಏನು ಬೇಡ ನಿಮಗೆ, ಒಂದು ಕಪ್ಪಿನಷ್ಟು ಹಾಲು ಸಾಕಾಗ್ತದೆ. ಸ್ವಲ್ಪ ಬೆಚ್ಚಗಿರಲಿ ಮಾತ್ರ ಹಾಲು, ತುಂಬ ಬಿಸಿ ಸಹ ಅಲ್ಲ, ಸ್ವಲ್ಪ ಲೈಟಾಗಿ. ಆಮೇಲೆ ಸ್ವಲ್ಪ ಸ್ಮೂತಾಗಿಯೇ ಕಲಿಸ್ಕೊಳ್ಬೇಕಾಗ್ತದೆ. ನೋಡಿ, ಇಷ್ಟು ಸ್ಮೂತಾಗಿ ಕಲಸಿದೆ. ನಾವು ಚಪಾತಿಗೆ ಮಾಡ್ತೇವಲ್ವ, ಅಷ್ಟೇ ಸ್ಮೂತ್ ಇದ್ದರೆ ಸಾಕು. ಇದಕ್ಕೀಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಒಂದು ಪ್ಲೇಟು ಕ್ಲೋಸ್ ಮಾಡಿ ಸ್ವಲ್ಪ ಒಂದು ಐದು ನಿಮಿಷ ಇಟ್ಕೊಳ್ತೇನೆ ಅಷ್ಟೇ. ಅದಕ್ಕೆ ಬೇಕಾಗಿರುವಂಥ ಒಂದು ಮಸಾಲ ರೆಡಿ ಮಾಡ್ಕೊಳ್ತೇನೆ. ತುಂಬ ಸೂಪರಾಗಿರ್ತದೆ. ಆಮೇಲೆ ಇದು ನೀವು ಬೆಳಿಗ್ಗೆ ತಿಂಡಿಗೆ ಸಹ ಮಾಡ್ಬೋದು, ಟಿಫಿನ್ ಬಾಕ್ಸಿಗೆ ಸಹ ಹಾಕಿ ಕೊಡ್ಬೋದು. ಒಂದು ತಿನ್ನುವವರು ನಾಲ್ಕು ನಾಲ್ಕು ಸಹ ತಿಂತಾರೆ ಇದನ್ನು, ಅಷ್ಟು ಒಳ್ಳೆಯದಾಗ್ತದೆ. ಇದಕ್ಕೆ ಮಸಾಲೆಗೆ ನೋಡಿ, ನಾನಿಲ್ಲಿ ಫಸ್ಟಿಗೆ ರೆಡ್ ಚಿಲ್ಲಿ ಪೌಡ್ರ್ ತೊಗೊಳ್ತಾ ಇದ್ದೇನೆ. ಒಂದೂವರೆ ಟೀ ಸ್ಪೂನಷ್ಟು ತೊಗೊಂಡಿದ್ದೇನೆ. ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳೋದಿದ್ದರೆ ಸ್ವಲ್ಪ ಜಾಸ್ತಿ ಹಾಕಿ. ಹಾಗೆಯೇ ಟರ್ಮರಿಕ್ ಪೌಡರ್, ಹಳದಿ ಪೌಡರ್ ಹಾಕಿದ್ದೇನೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಪುಡಿ, ಧನಿಯಾ ಪೌಡ್ರ್ ಹಾಕ್ಕೊಂಡೆ, ಮತ್ತು ಜೀರಿಗೆ ಪುಡಿ, ಆಮೇಲೆ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡೆ. ಇದಕ್ಕೆ ಆಮ್ಚೂರು ಪೌಡ್ರ್ ಬೇಕಾಗ್ತದೆ. ನಾನೀಗ ಸ್ವಲ್ಪ ಆಮ್ಚೂರು ಪೌಡ್ರ್ ಹಾಕ್ತೇನೆ. ಒಂದು ವೇಳೆ ನಿಮ್ಮ ಹತ್ರ ಆಮ್ಚೂರು ಪೌಡ್ರ್ ಇಲ್ಲ ಅಂತ ಹೇಳಿದರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಏನಾದರೂ ಹಾಕಿ, ಇಲ್ಲ ಅಂತ ಹೇಳಿದರೆ ಚಾಟ್ ಮಸಾಲ ಪೌಡರ್ ಇದ್ದರೆ ಸಹ ಅದನ್ನು ಹಾಕಿ. ಈಗ ನಾನು ಇಲ್ಲಿ ಬಿಳಿ ಎಳ್ಳನ್ನು ಹಾಕಿದ್ದೇನೆ. ಮತ್ತು ಒಂದು ನಾಲ್ಕರಿಂದ ಐದು ಬೆಸು ಬೆಳ್ಳುಳ್ಳಿ ಎಸಳನ್ನು ತಗೊಂಡು ತುರಿದು ಹಾಕಿದ್ದೇನೆ. ಕಟ್ ಮಾಡಿ ಎಲ್ಲ ತುರಿದು ಹಾಕಿದ್ದೇನೆ. ತುರಿದು ಹಾಕಿದರೆ ಲಟ್ಟಿಸ್ಕೊಳ್ಳುವಾಗ ಅಷ್ಟು ಕಷ್ಟ ಆಗೋದಿಲ್ಲ. ಆಮೇಲೆ ಮಸಾಲೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಸ್ವಲ್ಪ ಉಪ್ಪು ಹಾಕಿ ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನೋಡಿದ್ರಲ್ಲ, ಎಷ್ಟು ಸಿಂಪಲಾಗಿ ಮಾಡ್ಕೊಳ್ಬೋದು. ಯಾವುದೇ ಜಂಜಾಟ ಇಲ್ಲ ನಿಮಗೆ. ಆಲೂಗಡ್ಡೆ ಬೇಯಿಸಬೇಕು, ತರಕಾರಿ ಬೇಯಿಸಿ ಅದನ್ನೆಲ್ಲ ಅದಕ್ಕೆ ಸ್ಟಫ್ ಮಾಡಿ ಅದು ಅದೆಲ್ಲ ರಗಳೆ ಇಲ್ಲ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥದ್ದು ಇದು. ಹಾಗೆಯೇ ಇಲ್ಲಿ ನೀವು ಗೋಧಿ ಹಿಟ್ಟು ಜೊತೆಯಲ್ಲಿ ಸ್ವಲ್ಪ ಮೈದಾ ಹಿಟ್ಟು ಸಹ ಆ್ಯಡ್ ಮಾಡ್ಬೋದು, ಅರ್ಧ ಅರ್ಧ ತೊಗೊಳ್ಬೋದು. ಒಬ್ಬೊಬ್ಬರಿಗೆ ಮೈದಾ ತಿಂದರೆ ಆಗೋದಿಲ್ಲಲ್ಲ, ಹಾಗಾಗಿ ನಾನು ಇದು ಸಿಂಪಲಾಗಿ ನಿಮಗೆ ತೋರಿಸ್ತಾ ಇದ್ದೇನೆ. ಇದು ರಾತ್ರಿಗೆ ಡಿನ್ನರಿಗೆ ಸಹ ಮಾಡ್ಕೊಳ್ಬೋದು. ನೋಡಿ, ಹಿಟ್ಟಿಲ್ಲಿ ರೆಡಿಯಾಗಿದೆ. ನಾನೀಗ ಇದನ್ನು ಒಂದು ಸಲ ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ತೇನೆ. ನೋಡಿ, ಇಲ್ಲಿ ಈಗ ಸ್ವಲ್ಪ ಹಿಟ್ಟು ತಾಗಿಸಿ ಅದನ್ನು ಲಟ್ಟಿಸ್ಕೊಳ್ತಾ ಇದ್ದೇನೆ.
ಅದು ಓಮ ಎಲ್ಲ ಹಾಕಿರ್ತೇವಲ್ವ, ಆಮೇಲೆ ಆ ಮಸಾಲೆ ಜೊತೆಯಲ್ಲಿ ಬೆಳ್ಳುಳ್ಳಿ, ನೀವು ನೀವೊಂದು ವೇಳೆ ಬೆಳ್ಳುಳ್ಳಿ ತಿನ್ನೋದಿಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ತುಪ್ಪ ಹಾಕಿದ್ದೇನೆ. ತುಪ್ಪ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನಾವೀಗ ಏನು ಲಟ್ಟಿಸ್ಕೊಂಡಿದ್ದೇವೆ ಅದನ್ನು ಅದಕ್ಕೆ. ಹಾಗೆಯೇ ಒಂದು ಸ್ಪೂನಷ್ಟು ಮಸಾಲೆ ಇದಕ್ಕೆ ಹಾಕಿದೆ ನಾನು. ಆ ಮಸಾಲೆ ಸಹ ಸರಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನಂತರ ಫೋಲ್ಡ್ ಮಾಡ್ತಾ ಹೋಗಿ ನೋಡಿ ಈ ಥರ. ಈಗ ಪರೋಟಕ್ಕೆ ನಾವು ಫೋಲ್ಡ್ ಮಾಡ್ತೇವಲ್ವ, ನೋಡಿ ಈ ಥರ ಮಾಡ್ತಾ ಹೋಗಬೇಕು. ಈ ಥರ ಪ್ಲೇಟ್ ತೆಗೆದು ತೆಗೆದು ಫೋಲ್ಡ್ ಮಾಡಿದರೆ ಆಯಿತು. ತುಂಬ ಒಳ್ಳೆಯದಾಗ್ತದೆ, ಖಂಡಿತ ಟ್ರೈ ಮಾಡಿ. ಇದನ್ನೀಗ ಈ ಥರ ರೋಲ್ ಮಾಡಿದರೆ ಆಯಿತು ನೋಡಿ. ಈ ಥರ ರೋಲ್ ಮಾಡಿ ಪುನಃ ಸ್ವಲ್ಪ ಹಿಟ್ಟು ತಾಗಿಸಿ ಇದನ್ನು ಈಗ ಲಟ್ಟಿಸ್ಕೊಳ್ಬೇಕು. ಲಟ್ಟಿಸ್ಕೊಳ್ಳುವಾಗ ಸ್ವಲ್ಪ ನಿಧಾನ ಲಟ್ಟಿಸ್ಕೊಳ್ಳಿ, ಯಾಕಂತ ಹೇಳಿದರೆ ಬೆಳ್ಳುಳ್ಳಿ ನಾವು ತುರಿದು ಹಾಕಿದ್ದೇವಲ್ಲ, ಅದು ಸ್ವಲ್ಪ ಸೈಡ್ ಸೈಡಿಗೆಲ್ಲ ಒಂಚೂರು ಇದಾದರೆ ಆದಾಗೆ ಆಗ್ತದೆ. ನೋಡಿ ನಾನು ಮಾಡಿ ತೋರಿಸ್ತೇನೆ ನೋಡಿ, ಸೈಡಿಗೆಲ್ಲ ಸ್ವಲ್ಪ ಅದನ್ನು ಸ್ವಲ್ಪ ನಿಧಾನ ಮಾಡ್ಕೊಳ್ಳಿ. ಹಾಗೆಯೇ ಇದು ಲಟ್ಟಿಸ್ಕೊಳ್ತಾ ಇರುವಾಗಲೇ ನಾನು ತವಾ ಇಟ್ಕೊಂಡಿದ್ದೇನೆ ಗ್ಯಾಸ್ ಮೇಲೆ. ತುಂಬ ತೆಳುವು ಮಾಡಲಿಕ್ಕೆ ಹೋಗಬೇಡಿ, ನಾರ್ಮಲಾಗಿ ನಾವು ಪರೋಟ ಮಾಡ್ಕೊಳ್ತೇವಲ್ವ ಅಷ್ಟೇ. ನೋಡಿ ಎಷ್ಟು ಪದರ ಪದರಾಗಿ ಕಾಣ್ತಾ ಉಂಟಲ್ಲ. ಈಗ ಒಂದು ಸೈಡಲ್ಲಿ ಸ್ವಲ್ಪ ಬಿಸಿ ಆಗಲಿ ಇದು. ಇದನ್ನು ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡೆ ಮಾಡ್ಕೊಂಡು, ಹೈ ಫ್ಲೇಮಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಈಗ ಟರ್ನ್ ಮಾಡಿ ಹಾಕಿ ಅದರ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ನಿಮಗೆ ಯಾವ್ದು ಬೇಕು ಅದನ್ನು ಹಾಕಿ ಈ ಥರ ಸ್ಪ್ರೆಡ್ ಮಾಡಿ ಮತ್ತು ನಿಧಾನ ಎಲ್ಲ ಕಡೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇದನ್ನು ಕಾಯಿಸ್ಕೊಳ್ಬೇಕು. ಎರಡು ಸೈಡ್ ಸಹ ನೀವು ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಒಂದನ್ನು ಹಾಕಿ ಕಾಯಿಸ್ಕೊಳ್ಳಿ. ಎಲ್ಲರಿಗೆ ಸಹ ತುಂಬ ಇಷ್ಟ ಆಗ್ತದೆ ಇದು. ಅಂದರೆ ಖಾರ ಸಹ ಇರ್ತದೆ, ಅಂದರೆ ತುಂಬ ಖಾರ ಅಲ್ಲ, ಆದರೆ ಮತ್ತು ಅದರಲ್ಲಿ ಈಗ ನಾವು ಎಳ್ಳೆಲ್ಲ ಹಾಕಿರ್ತೇವಲ್ವ, ಅದು ತುಂಬ ಒಳ್ಳೆಯದಾಗ್ತದೆ ಅದರಲ್ಲಿ. ಮತ್ತು ಆ ಬೆಳ್ಳುಳ್ಳಿದು ಫ್ಲೇವರು ಒಳ್ಳೆಯದಾಗಿ ಬರ್ತದೆ. ಖಂಡಿತ ಟ್ರೈ ಮಾಡಿ. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ, ಮತ್ತು ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತಂತೇಳಿ. ಮತ್ತು ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ, ಅದರ ನಂತರ ಸಹ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಈಗ ನೋಡಿ ಇದು ಆಗ್ತಾ ಬಂತು. ಹಾಗೆ ನಾನೆಲ್ಲ ಸಹ ಮಾಡ್ಕೊಳ್ತೇನೆ. ಈಗ ಸ್ವಲ್ಪ ಬಿಸಿ ಬಿಸಿ ಇರುವಾಗ ತಿಂದರೆ ಒಳ್ಳೆ. ನೋಡಿ ಎಷ್ಟು ಸೈಡಿಗೆ ಪದರ ಪದರ ಪದರಾಗಿ ಬಂದಿದಲ್ವ, ಕಾಣ್ತಾ ಉಂಟು. ತೋರಿಸ್ತೇನೆ ನೋಡಿ ನಿಮಗೆ ಹತ್ತಿರದಿಂದ. ನೋಡಿ ಕಲ್ಲರ್ ಸಹ ಎಷ್ಟು ಚೆಂದ ಕಾಣ್ತಾ ಉಂಟು ನೋಡಿ. ನೋಡಿ ಎಷ್ಟು ಪದರಾಗಿ ಬಂದಿದೆ. ಹಾಗೆಯೇ ಎಲ್ಲ ಸಹ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೇನೆ ನೋಡಿ. ಈಗ ಇದಕ್ಕೆ ಎಂತ ಗೊತ್ತುಂಟ, ಬೆಣ್ಣೆ ಹಾಕಿ ತಿಂದರೆ ತುಂಬ ಒಳ್ಳೆಯದಾಗ್ತದೆ. ಅಥವಾ ನೀವು ಮೊಸರು ಜೊತೆಲಿ ಸಹ ತಿನ್ಬೋದು, ಅಥವಾ ಏನು ಸಹ ಬೇಕಂತಿಲ್ಲ, ಸ್ವಲ್ಪ ಬೆಣ್ಣೆ ಇದ್ದರೆ ಸಾಕು ಇದಕ್ಕೆ. ಹಾಗೆ ನೀವು ಇದನ್ನು ಟಿಫಿನ್ ಬಾಕ್ಸಲ್ಲಿ ಹಾಕಿ ಕೊಟ್ಟರೆ ಮಕ್ಕಳು ಖಂಡಿತ ಇದನ್ನು ಖಾಲಿ ಮಾಡಿ ಬರ್ತಾರೆ. ಒಮ್ಮೆ ಟ್ರೈ ಮಾಡಿ ನೋಡಿ ನೀವು ಹೇಗೆ ಆಗ್ತದಂಥೇಳಿ. ಆಮೇಲೆ ವಿಡಿಯೋ ನೋಡಿದ್ದಕ್ಕೆ thank you.